Japan ಬಂದು ಆಲ್ರೆಡಿ ಐವತ್ತು ವರ್ಷ ಮುಂದೆ ಇದ್ದಾರೆ. ಆದರೂ ಇನ್ನೂ ಐವತ್ತು ವರ್ಷ ಮುಂದೆ ಹೆಂಗೆ ಮಾಡ್ತೀವಿ ನಾವು ಅಂತ ಚಿಕ್ಕ ಮಕ್ಳಿಗೆ ಇವಾಗಲಿಂದ ತೋರ್ಸೋಕ್ಕೆ ಒಂದು ಮ್ಯೂಸಿಯಂ ಬಿಲ್ಡ್ ಮಾಡ್ಕೊಂಡಿದ್ದಾರೆ. ನಾವೆಲ್ಲ ಇವಾಗ ಭೂಮಿ ಮೇಲೆ ಇದೀವಲ್ವಾ, ಆದರೆ ಇವರು ಸ್ಪೇಸಲ್ಲಿ ಹೆಂಗೆ ಜೀವನ ಮಾಡ್ಬೋದು, ಸ್ಪೇಸಲ್ಲಿ ಫಿಫ್ಟಿ ಇಯರ್ಸ್ಗೆ ಪಕ್ಕ ಹೋಗ್ತೀವಿ, ಅವಾಗ ಹೆಂಗೆ ಜೀವನ ಮಾಡ್ಬೋದು ತೋರಿಸ್ತಾ ಇದ್ದಾರೆ.
ನಮಸ್ಕಾರ ಅಕ್ಕ, ಅಣ್ಣ, ತಮ್ಮ, ಹಲೋ ಹಲೋ. ಈಗ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಸಿ ಪಿ ಯು ಅಂತೆ, ಫುಲ್ಲು ಮೋಟಾರ್ ಡ್ರೈವರು ಹೇಗಿದೆ ಅಂತ, ಹೇಗೆ ಬಿಲ್ಟ್ ಮಾಡಿದ್ದಾರೆ ಈ ರೋಬೋನ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಓ, ಏನಿದು ಇಂಟ್ರ್ಯಾಕ್ಟ್ ಮಾಡುತ್ತಾ ನಿಮ್ಮ ಜೊತೆ? ಮುಟ್ಬೋದಾ? ಕರೀರಿ, ಎದೊಳ್ಸಿ.
ಸಿ ಇವಾಗ ಹೆಂಗಾಗಿದೆ ಜೀವನ ಅಂತ ಹೇಳಿದ್ರೆ, ನಮಗೆ ನಾಯಿ ಕೂಡ ಅಫೋರ್ಡ್ ಮಾಡೋಕ್ಕಾಗಲ್ಲ. ಅಂದರೆ ಲೈಕ್ ಅದ್ರ ಕೂಡ ರೋಬೋಟಿ ರೋಬೋಟಿಕ್ ಮಾಡಿಬಿಟ್ಟಿದ್ದಾರೆ. ಸೊ ಅದಕ್ಕೆ ಇಂಟ್ರಾಕ್ಟಿವ್ ಮಾಡ್ತಾ ಇದೆ ಇದು, ಸೀಲ್ ಅನ್ಸುತ್ತೆ ಇದು. ಸೊ ಹಿಂಗೆ ಇಂಟ್ರಾಕ್ಟ್ ಮಾಡ್ತಾ ಇದೆ ನೋಡು ಕಿರಣ ಇದು.
ಸಾಕೋದಿಲ್ಲ, ಏನೂ ಇಲ್ಲ, ಊಟ ಕೊಡೋದಿಲ್ಲ, ಏನೂ ಇಲ್ಲ, ಸುಮ್ಮನೆ ತಗೊಂಬಂದು ಮನೆ ಇಟ್ಕೊಂಡು ಚಾರ್ಜ್ ಮಾಡ್ಬಿಡೋದು.
ಹಾಂ, ಚಾರ್ಜ್ ಹಾಕ್ಬಿಡೋದಷ್ಟೇ, ಚಾರ್ಜ್ ಹಾಕ್ಬಿಡೋದು, ಊಟ ಗೀಟ ಎಂತದ್ದು ಬೇಕಾಗಿಲ್ಲ. ಓ ಜೀವನ ಕಷ್ಟ ಗುರು ಹಿಂಗಾದ್ರೆ.
ಮೇಡಮ್ಗೆ ರೋಬ ಬೇಕಂತೆ ಚಿನ್ನು.
ತಗೊಂಡೋಗೋಣ ಮೇಡಮ್ ಒಂದು ನಾಯಿ ಮರಿ ರೋಬ ಎತ್ಕೊಂಡು ಹೋಗೋಣ. ನೋಡಿ ಎಷ್ಟು ಇಂಟ್ರೆಸ್ಟ್ ಪಡ್ತಾರೆ ಅಂದ್ರೆ, ನೋಡಿದ ತಕ್ಷಣ ಬೇಕು ಅನ್ಸುತ್ತೆ, ಅಷ್ಟು ಅಟ್ರಾಕ್ಟಿವ್ ಆಗಿ ಮಾಡ್ತಾರೆ ಇವರು ಜಾಪನೀಸ್ ಅವರು ಮಾತ್ರ ಅಲ್ವಾ ಮ್ಯಾಮ್?
ಮೇಡಮ್ಗೆ ರೋಬ ಬೇಕಂತೆ.
ಹಾ
ಆದರೆ ಇವೆಲ್ಲ ಇನ್ನೂ ಟೆಸ್ಟಿಂಗ್ ಫೇಸಲ್ಲಿದೆ.
ಹಾ
ಏನೇನೋ ಆ್ಯಕ್ಚುಲಿ ಇದೆಲ್ಲ ಏನು ಗೊತ್ತಾ,
ರೀಸೈಕಲ್ಡ್ ಐಟಮ್ಸ್ ಇಂದ ಮಾಡಿರೋದಂತೆ ಇದು.
ರೀಸೈಕಲ್ಡ್ ಐಟಮ್ಸು. ಆದರೆ ಈ Technology ಏನು ಅಂದರೆ, ಮರಗಳು ಸತ್ತೋಗಿರ್ತವೆ ಗೊತ್ತಾ, ಜೀವ ಇಲ್ದಿರೋದು, ಅದಕ್ಕೆ ಪುನರ್ಜೀವ ಹೇಗೆ ಬರೋದು ಅಂತ ಇದು ತೋರಿಸ್ಕೊಡ್ತಾವ್ರೆ ಇಲ್ಲಿ ಟೆಕ್ನಾಲಜಿಲಿ.
ಇದೆ ಆಗಸ್ಟ್ ಹದಿನೆಂಟನೇ ತಾರೀಕು ನಾವು ನಮ್ಮ ಮೂರನೇ ಯುರೋಪ್ ಟ್ರಿಪ್ನ ಸ್ಟಾರ್ಟ್ ಮಾಡ್ತಾ ಇದೀವಿ.
ಎಲ್ಲಿ ಗೊತ್ತಾ, ಟೋಟಲ್ ಎಂಟು ದೇಶ, ಸ್ವಿಟ್ಜರ್ಲೆಂಡು, ಜರ್ಮನಿ, ನೆದರ್ಲೆಂಡ್ಸು, ಎಂಟು ಯುರೋಪಿಯನ್ ದೇಶಗಳು ಕರ್ಕೊಂಡು ಹೋಗ್ತಾ ಇದ್ದೀವಿ. ಆಗಸ್ಟ್ ಹದಿನೆಂಟನೇ ತಾರೀಕು ಹದಿಮೂರು ದಿನ. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ನಿಮ್ಮ ಸ್ಲಾಟ್ಸ್ನ ಬುಕ್ ಮಾಡ್ಕೊಳ್ಳಿ. ನನ್ನ ಪ್ರಕಾರ ಆಶಾ, ಟೆಕ್ನಾಲಜಿಯಲ್ಲಿ ಮುಂದೆ ಒಂದಿನ ಮನುಷ್ಯನ ಜೀವ ಹೋದರೂ ವಾಪಸ್ ಹೆಂಗೆ ಬರ್ಸ್ಬೋದು ಅಂತ ಕಂಡುಹಿಡಿತಾರೋ ಏನೋ, ಅದು ಗೊತ್ತಿಲ್ಲ. ಎರಡು ಸಾವಿರದ ನೂರ ನೂರು ನೂರೈವತ್ತರಲ್ಲಿದೆ ಇದು. ಏನೋ ನೇಮ್ ಬೋರ್ಡೆಲ್ಲ ಇಟ್ಕೊಂಡಿದ್ಯಾ?
ಏನಂತ ಹೇಳಿದ್ರೆ, ಇಲ್ಲೊಂದು ರೋಬೋಟ್ ಇದೆ ಆಯ್ತಾ, ಯಾವಾಗ ನಮ್ಗೆ ಹೆಂಗ್ ಬೇಕಾದ್ರೆ ಇಂಟ್ರಾಕ್ಟ್ ಮಾಡ್ತಾರೆ.
ಹಾಂ,
ನಾನು ಅಲೋ ಅಂತ ಬೋರ್ಡ್ ತೋರಿಸ್ತಾ ಇದೀನಿ, ಅದು ಅಲೋ ಮಾಡುತ್ತೆ. ಮತ್ತೆ ಕಣ್ಣೋಡಿ ಅಂದ್ರೆ ಕಣ್ಣೊಡಿಯುತ್ತೆ. ಇಲ್ಲಿ ಕಣ್ಣೊಡಿಯುತ್ತೆ ನೋಡ, ಇದು ವಿಂಕ್ ಕಣ್ಣೊಡಿಯೋದು ತೋರಿಸ್ತೀನಿ ಇವಾಗ.
ಹೌದಾ? ವಿಂಕ್ ಅದು ಎದುರುಗಡೆ ಇಡಬೇಕು. ಓ, ಕಣ್ಣುಡಿತಾ?
ಆ ಕಣ್ಣೊಡಿತಾ ಇದೆ ನೋಡು. ಸೊ
ಏ ಪಾಪ ಪಾಪ, ಇದೇನಿದೆ ನೆಕ್ಸ್ಟು?
ಅಲೋ ಅಲೋ ತೋರಿಸ್ತೀನಿ ಇವಾಗ.
ಹಾಂ,
ಹಲೋ
ಏ ಹಲೋ, ಪಾಪ ಪಾಪ.
ಹಲೋ ನಮ್ಮ
ಇದು ನಾಯಿ ಗುರು, ನಾಯಿನೂ ಇವಾಗ ರೋಬೋಲ್ ಮಾಡ್ಕೊಂಬಿಟ್ಟವ್ರೆ.
ಸಿ
ಹಲೋ,
ನೋಡು, ಹಾಯ್ ಹಾಯ್
ನಮ್ಮ ಜೀವನದಲ್ಲಿ ಏನೇನೋ ನೋಡ್ಬಿಟ್ಟಿದ್ದೀವಿ, ಮಗು ಬಂದು ಇದು ಬಂದು ಎಲ್ಲ ಇದೇ ಥರ ಗುರು.
ಬಾ,
ಏನು ಗುರು ಇದು Technology, ಎಲ್ಲ ರೋಬೋಮಯ. ಅಣ್ಣ
ಹಾಯ್ ಕೊನಿಚಿವಾ ಕೊನಿಚಿವಾ ಅರಿಗತ್ತೋ.
ಹಾಯ್,
ಆ ಅರ್ಥ ಆಗ್ತಾ ಇಲ್ವಾ? ಅರ್ಥ ಆಗ್ತಿಲ್ವಾ? ನಮ್ಮ ಇಂಡಿಯಾದಲ್ಲಿ ಅಬಾಕಸ್ ಅಂತ ಮ್ಯಾಥಮೆಟಿಕ್ಸ್ ಕೌಂಟ್ ಮಾಡೋಕ್ಕೆ ಯೂಸ್ ಮಾಡ್ತೀವಲ್ಲ, ಅದೇ ಥರ ಇಲ್ಲಿ ಏನೋ ಇವ್ರ ಮೆಥಡಾಲಜೀಸು ಎಲ್ಲ ಮಕ್ಕಳು ನಮ್ಗಂತೂ ತಲೆಬುಡ ಅರ್ಥ ಆಗ್ತಾರೆ, ಅದಂತೂ ಸತ್ಯ.
ಒಂದು ಸ್ವಲ್ಪ ಟೈಮ್ ಬೇಕು ಫಿಗರ್ ಔಟ್ ಮಾಡೋಕ್ಕೆ, ಆದರೆ ಆಟ ಆಡೋದು ಕೂತ್ಕೊಳ್ಳೋದು ನೋಡಿ. ತುಂಬ ಜನ ಮಕ್ಕಳನ್ನ ಕರ್ಕೊಂಬಂದು ಈ ವಯಸ್ಸಲ್ಲೇ ಕಲಿಸ್ತಾ ಇದಾರೆ ಅವ್ರಿಗೆ
Kiran, nothing but zeros and ones Kiran.
ಅಲ್ವಾ?
ಎಜುಕೇಶನ್ ಸಿಸ್ಟಮ್ ಅಷ್ಟೇ, ಝೀರೋ ಒನ್ ಮತ್ತೆ ಒನ್ ಕೌಂಟ್ ಮಾಡ್ತೀವಿ ನೋಡಿ ನಾವು ನ್ಯೂಮರಿಕಲ್ ಆಗಿ ಅಷ್ಟೇ. ಅಬಾಕಸ್ ಮತ್ತೆ ಝೀರೋ ಮತ್ತೆ ಒನ್.
ಡ್ಯಾನ್ಸ್. ಕೋನಿಚಿವಾ, ಅರಿಗತ್ತೋ, ಕೋನಿಚಿವಾ, ಬಾಯ್.
ಅರಿಗಾತೋ ಗೊಸೈಮಾಸ್. ಬಾಯ್.
ಓ, ಏನಿದು ನಿಜವಾದ ಗ್ಲೋಬ್ನೇ ತೋರಿಸ್ತಾವ್ರೆ. ಓ ಮೈ ಗಾಡ್, ಏನ್ ಗುರು ಇದು ಫ್ಯೂಚರಿಸ್ಟಿಕ್ಕು. ನಾವು ರಾಕೆಟಲ್ಲಿ ಎಲ್ಲರೂ ಸ್ಪೇಸ್ಗೆ ಹೋಗ್ತಾರೆ, ಅಲ್ಲಿ ಊಟಕ್ಕೆಲ್ಲ ಏನು ಮಾಡ್ತಾರೆ ಅಂತ ಯೋಚಿಸ್ತಾ ಇದ್ವಿ ಅಲ್ಲ, ಬನ್ನಿ ಇಲ್ಲಿ ತೋರಿಸ್ತೀನಿ. ಆಶಾ, ಇದೇನು ಆಶಾ ಇಲ್ಲಿ?
ಅಲ್ಯೂಮಿನಿಯಂ ಫಾಯಿಲ್ ಒಳಗಡೆ ಈ ಥರ ಅಲ್ಯೂಮಿನಿಯಂ ಫಾಯಿಲ್ ಒಳಗಡೆ ಊಟನ ಅವರು ಮಾಡಿರ್ತಾರೆ. ಇದು ಜಸ್ಟ್ ಒಂದು ರೂಪಾಯಿ ವೇಸ್ಟ್ ಬಿಡ್ದಂಗೆ ಅದು ಹೀಟ್ ಆಗುತ್ತಂತೆ, ಆ ಥರ ಪ್ರೊಸೆಸ್ ಸ್ಪೇಸಲ್ಲಿ.
ಓ, ಒಂಥರ ಗ್ಲಾಸ್ ಇದರಲ್ಲಿರುತ್ತಾ? ಗ್ಲಾ ನೀರು, tissue paper, towel. Okay okay, ಸೂಪರ್ ಅಲ್ವಾ?
Space toilets ನೋಡ್ಬಿಟ್ಟು ಇವತ್ತು.
ಈ ಕ್ಯೂಬಿಕಲಲ್ಲೇ ಬಾತ್ರೂಮು ಎಲ್ಲ ಇರುತ್ತೆ. ಸೊ ಇಷ್ಟೇ ಅವ್ರ ಜೀವನ. ಓ, ಹೆಂಗಿರ್ತಾರೆ ಗುರು, ವರ್ಷ ವರ್ಷಾನ್ಗಟ್ಲೆ ಇರಬೇಕು, ದಿನಗಳ್ಗಟ್ಲೆ ಈ ಥರ.
ವಾವ್,
ಆಗಲ್ಲ, ಸ ತಲೆ ಕೆಟ್ಟೋಗ್ಬಿಡುತ್ತೆ ಬೇರೆಯವ್ರಿಗಾದರೆ.
ನೋಡ್ತಾ ಇದ್ರೇನೆ ಕ ಇದು ಸೈಕ್ ಸೈಕ್ ಅಂತಾರಲ್ಲ, ಆ ಥರ ಇದೆ ಮಾತ್ರ ಇದು.
ಯಶಸ್ವಿ ಪೋಸ್ಟ್ ಪೋಸ್ಟ್ ಆದರೆ ಏನಾಗುತ್ತೆ?
ಇಲ್ಲಿ ಬರುತ್ತೆ ಇವಾಗ.
ಹಿಂಗೆ ಬರುತ್ತಾ ಅಲ್ಲಿ?
ಓ
ಓಯ್ ಸೂಪರ್, ಸಖತ್ ಗುರು. Welcome to the famous Harajuku street.
ರಜಕ
Last time ಬಂದಿದ್ವಿ, ಈ ಸರಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರು ಕರ್ಕೊಂಬಂದ್ಬಿಟ್ಟಿದ್ದೀವಿ. ಎಲ್ಲ ತಿರ್ಗಾಡ್ತಾವ್ರೆ. ಏನು ಗೊತ್ತಾ ಇಲ್ಲಿ ಫೇಮಸ್ಸು ಹಂಡ್ರೆಡ್ ಎನ್ ಶಾಪ್, ಅಂದರೆ one U S D shop, ಅಂದರೆ ಒನ್ ಡಾಲರ್ ಶಾಪ್ ಅಂತಾರೆ, ಇಲ್ಲ ನೂರು ರೂಪಾಯಿ ಶಾಪ್. ನಮ್ಮ ಸಿಟಿಸನ್ಸ್ ಯಾಕೆ ಎಲ್ಲ ಹಿಂಗೆ ಲೈನಾಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ? ಸರ್ ಯಾಕೆ ಆಯಿತು, ಏನಾಯಿತು, ಎಲ್ಲ ಹಿಂಗೆ ನಿಂತ್ಕೊಂಡ್ಬಿಟ್ಟಿದ್ದೀರಾ? ಯಾರು? ಏನು ಸರ್ ಇದು? ಟೋಕಿಯೋ ಟೋಕಿಯೋ ಜಾತ್ರೆನಾ? ಚೆನ್ನಾಗಿದೆ ಹಾಗಾದ್ರೆ ಟೋಕಿಯೋ ಜಾತ್ರೆ. ತಿನ್ನೋದ್ರಿಂದ ಹಿಡ್ದು every item is available here. ಇನ್ನೇನು ತಗೊಂಡೆ ಚಿನ್ನು? ಇದೇನು ಏನಿದು ಹಿಂಗಾಗ್ಬಿಟ್ಟಿದ್ಯಾ ನೀನು?
ಅರಿಗತ ಗೊಸೈಮಾಸ್. ಅಲ್ಲ ನೋಡ, ಅವಳು ನೋಡಿಲ್ಲ ಇಲ್ಲಿ ಇಲ್ಲಿ.
ಎಲ್ಲಿ? ಇವಳು ಚೆನ್ನಾಗಿ ಕಾಣಿಸ್ತಾವಳೆ, ಇದು ಚೆನ್ನಾಗಿದ್ಯಾ? ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಈ ಜಾತ್ರೆಲಿ ಹೋಗಿ ತಪ್ಪಿಸ್ಕೊಂಬಿಟ್ಟವ್ರೆ ಗುರು. ನಾವು ಹುಡ್ಕಕ್ಕೆಲ್ಲ ಹೋಗಿಲ್ಲ, ಹೇಳಿದೀವಿ ಈ ಟೈಮಿಗೆ ಬನ್ನಿ ಅಂತ. ಎಲ್ಲರೂ ಶಾಪ್ ಮಾಡ್ತಾವ್ರೆ ಚೆನ್ನಾಗಿ. ಒಂಥರ ಅವ್ರಿಗೆ ಕಲ್ಚರಲ್ ಶಾಕು ಅಂತ ಹೇಳ್ಬೋದು. ಇವಾಗ ಇಲ್ಲೊಂದು ಆಂಟಿ ಏನು ಕೇಳೋಣ.
ಆ
ಆಂಟಿ ಹೆಂಗಿದೆ, ಏನು ಮಾಡ್ತಾ ಇದ್ದೀರಾ?
ಏನೇನೋ ವಿಚಿತ್ರವಾಗೈತಲ್ವಾ
ಎಲ್ಲ ನಮ್ಮ ಇದ್ದಿದ್ದಂಗೆ ಐತೆ, ನಮ್ಮ ಇದು ಇದು ಕಮರ್ಷಿಯಲ್ ಸೀಟ್ ಇದ್ದಂಗೆ.
ಅಲ್ವಾ?
ಅಂದ್ರೂ ಇನ್ನೂ ಜಾಸ್ತಿ, ಇನ್ನೂ ಜಾಸ್ತಿ ಟ್ರಾಫಿಕ್ ಇದು ಜನ.
ಅದೇ ಜನಗಳು ವಿಚ್ ಜನಗಳು ವಿಚಿತ್ರ. ಹಾಂ, welcome to the famous Shibuya crossing. ಇಲ್ಲಿ ಶಿಬಿಯೋ ಕ್ರಾಸಿಂಗಲ್ಲಿ ನನಗೆ ಶಿಬಿಯೋ ಕ್ರಾಸ್ ಆಗೋದಕ್ಕೂ ಜನ ಇಲ್ಲಿ ನನಗೆ ಹಚ್ಚಿಕೋ ಸ್ಟ್ಯಾಚು ನೋಡೋದು ಸಖತ್ ಇಷ್ಟ. One of the most beautiful ಜಾಗ, ನನಗೆ one of the most favourite ಜಾಗ ಬಂದಿದ್ದೀವಿ. ಎಲ್ಲಿ ಗೊತ್ತಾ? The Hachiko statue. Hachiko statue ಹತ್ರ ಬಂದಿದ್ದೀವಿ. ಇದು ನನ್ನ ಜೀವನದಲ್ಲೇ ನಾನು ನೋಡಿದ ಅತಿ ಫೇಮಸ್ ಸ್ಟ್ಯಾಚು.
Get up on it and do, get up on it and do. My channel's
ಇಲ್ಲೇ ಇಷ್ಟು ಜನ ಕ್ರಾಸ್ ಮಾಡ್ತಾವ್ರೆ ಅಂದರೆ ಶಿಬಿಯೋ ಅಲ್ಲಿ ಇನ್ನೆಷ್ಟು ಜನ ಕ್ರಾಸ್ ಮಾಡ್ಬೋದು ನೋಡಿ, ಯೋಚಿಸಿ. ಎಲ್ಲಿ ನೋಡಿದ್ರು ಇಲ್ಲಿ ಬಿಲ್ ಬೋರ್ಡ್ಸು, ಬಿಲ್ಡಿಂಗು.
ಈ ರೋಡ್ನ ಕ್ರಾಸ್ ಮಾಡಕ್ಕೆ ಪ್ರಪಂಚದ ಎಲ್ಲಾ ಕಡೆ ಜನ ಬರ್ತಾರೆ. ಏನಪ್ಪ ನಾರ್ಮಲ್ ರೋಡ್ ಕ್ರಾಸಿಂಗ್ ಅನ್ಕೋಬಹುದು, ಬಟ್ ಇದು ಕ್ರೇಜಿ ಕ್ರಾಸಿಂಗ್. ಒಂದು ಸಿಗ್ನಲ್ಗೆ ಎರಡ್ ಸಾವಿರ ನಾಲ್ಕು ಸಾವಿರ ಜನ ಒಂದು ಸಿಗ್ನಲ್ ಕ್ರಾಸ್ ಮಾಡ್ತಾರೆ.
ಸುಮ್ಮನೆ ಕಣ್ಮುಚ್ಚೆ ಕ್ರಾಸ್ ಮಾಡ್ತಾ ಇರೋದು.
ಕಣ್ಮುಚ್ಚೆ ಕ್ರಾಸ್ ಮಾಡಿದ್ರೆ ಅವರೇ ಕರ್ಕೊಂಡು ಹೋಗ್ಬಿಡ್ತಾರಲ್ವಾ ಸರ್? ಸಯೋನಾರ ಟೋಕಿಯೋ. ಯಾ ಟೋಕಿಯೋಗೆ ಬಾಯ್ ಬಾಯ್ ಇವಾಗ ಹೇಳ್ತಾರೆ ಸಯೋನಾರ,
ಬಾಯ್ ಬಾಯ್ ಹೇಳಿ ಎಲ್ಲಾರು.
ಸಯೋನಾರ ಟೋಕಿಯೋ.
Japan ಟೋಕಿಯೋ ಬಗ್ಗೆ ಏನನ್ಸ್ತು? ಏನನ್ಸ್ತು? ಓಕೆ, ನಾನು ಕಲ್ತಿದ್ದೇನಪ್ಪ ಅಂದರೆ, ಎಷ್ಟೇ ಪಾಪ್ಯುಲೇಷನ್ ಇರಲಿ, ಜನಸಂದಣಿ ಇರಲಿ, ನಾವು ಮನ್ಸು ಮಾಡಿದ್ರೆ ನಮ್ಮ ನಗರವನ್ನು ಕ್ಲೀನಾಗಿ ಇಟ್ಕೊಬೋದು. ನಮ್ಮ ಗ್ರೂಪ್ ಅವ್ರು ಎಲ್ಲಿ ಮಿಸ್ ಮಾಡ್ತೀವಿ ಅಂದ್ಬಿಟ್ಟು ನಮ್ಮ ಗೈಡ್ ಅವ್ರು ಕ್ಲೀನಾಗಿ ಕರ್ಕೊಂಡು ಹೋಯ್ತವ್ರಲ್ಲಿ. ಸರ್, ಹೇಗಿತ್ತು ಟೋಕಿಯೋ?
ಫಸ್ಟ್ ಕ್ಲಾಸ್ ಆಗಿತ್ತು ಸರ್, ಎಂಜಾಯ್ ಮಾಡಿದ್ರಿ, ಎಂಜಾಯ್ ಮಾಡಿದ್ರಿ.
ಫಸ್ಟ್ ಕ್ಲಾಸ್ ಆಗಿತ್ತಾ? ಎಂಜಾಯ್ ಮಾಡಿದ್ರಾ? ಹೇಗಿತ್ತು ಟೋಕಿಯೋ?
ಸೂಪರ್ ಆಗಿತ್ತು. ಸೂಪರ್
ಹೇಗಿತ್ತು ಟೋಕಿಯೋ?
Super
super.
Super ಸೂಪರ್ ಸಾನಿಕ್
ಏ ಎಲ್ಲಿ ಬೊಂಬಾಟಾಗಿತ್ತು.
ಬೊಂಬಟ್ಟಾಗಿತ್ತು.
ಅದ್ಭುತವಾಗಿತ್ತು.
ಸರ್ ಹೇಗಿತ್ತು?
Super
Sir, how was Tokyo? ಎಂಚ ಉಳ್ಳಾರ್ ಸರ್, ಎಂಚ ಉಳ್ಳಾರ್? How was Tokyo sir? How was Tokyo?
Tokyo was Tokyo awesome.
Next explore ಮಾಡಕ್ ರೆಡಿನಾ?
ಯಾವಾಗ ಬೇಕಾದ್ರೂ ಬರ್ತೀವಿ. Super sir, excellent.
ಇವಾಗ ಟೋಕಿಯೋಗೆ ಬಾಯ್ ಬಾಯ್ ಅಣ್ಣ. Bye bye Tokyo, bye bye. ಇವತ್ತು ನಾವು ಒನ್ ಆಫ್ the iconic ಜಾಗ ಏನ್ Japan ಗೆ ಹೋಗ್ತಾ ಇದೀವಿ. ಎಲ್ಲಿ ಗೊತ್ತಾ? ಮೌಂಟ್ ಫ್ಯೂಜಿ. ಈ ಮೌಂಟ್ ಫ್ಯೂಜಿನ one of the beautiful water in the world ಅಂತ ಹೇಳ್ತಾರೆ. ಇದನ್ನ ವಾಟರ್ ಬಾಟ್ಲಿಗೆ ಹಾಕ್ಬಿಟ್ಟು ಈ ನೀರನ್ನ ಬೇರೆ ದೇಶಕ್ಕೆ ಮಾರ್ತಾರೆ. ಇವರು ಅಷ್ಟೇ ಕುಡಿತಾರೆ. ಈ ನೀರನ್ನ ಇವರು ದೇವರು ಅಂತ ನಂಬ್ತಾರೆ. ಪ್ರತಿ ಸಲದ ಥರನೂ ಮೌಂಟ್ ಫ್ಯೂಜಿ ಬಂದು ತಲುಪಿದ್ವಿ. ವ್ಯೂ ಹೆಂಗಿದೆ ಗೊತ್ತಾ ಮೌಂಟ್ ಫ್ಯೂಜಿದು?
ಟಟ್ಟಡಾ.
ಟಟ್ಟಡಾ. ಅದು ಎಕ್ಸಾಕ್ಟಾಗಿ ನೋಡೋಶ, ಇಲ್ಲಿಂದ ಈ ಸೈಡ್ಗೆ ಮೋಡ ಕವರ್ ಆಗಿದೆ. ಎಕ್ಸಾಕ್ಟಾಗಿ ಮೌಂಟ್ ಫ್ಯೂಜಿಗೆ ಅಲ್ಲಿ ಮೋಡ ಕ್ಲಿಯರ್ ಆಗಿದೆ ನೋಡಿ.
ಲಾಸ್ಟ್ ಟೈಮ್ ಕೂಡ ನಮಗೆ ಬಂದಾಗ ಕಾಣಿಸಿಲ್ಲ, ಬಟ್ ಹೋಗ್ಬೇಕಾದ್ರೆ ಕಾಣಿಸ್ಕೊಂತು. ಸೊ ಸ್ವಲ್ಪ ವೇಟ್ ಮಾಡೋಣ, ಕ್ಲೌಡ್ಸ್ ಕ್ಲಿಯರ್ ಆದಾಗ ಮೌಂಟ್ ಫುಜಿ ವ್ಯೂ ಕಾಣುತ್ತೆ.
ಸೊ ಸರ್, ಮೌಂಟ್ ಫ್ಯೂಜಿ ನೋಡಿದ್ರಾ?
ನೋಡಬೇಕು, ವೆಯ್ಟ್ ಮಾಡ್ತಾ ಇದೀವಿ ಮೋಡ.
<laughs> ಮೋಡ ಕ್ಲಿಯರ್ ಆಗಲಿ ಅಂತನಾ?
We should.
ಸೊ ಇದು ಆ್ಯಕ್ಚುಲಿ ಮೇನ್ ಮೌಂಟ್ ಫ್ಯೂಜಿಲಿ ಇಲ್ಲಿ ಶಾಪಿಂಗ್ ಏರಿಯಾ. ಆಮೇಲೆ ಹಿಂಗೆ ಹೋದರೆ ಒಂದು ಸ್ವಲ್ಪ ವ್ಯೂ ಅದು ಇದು ಕಾಣಿಸುತ್ತೆ, ತಿರ್ಗಾ ಆಡ್ಕೊಂಡು ಬರ್ಬೋದು. ಮೌಂಟ್ ಫ್ಯೂಜಿ ವ್ಯೂಗೆ ಇವಾಗ ನಾವು ಕಾಯ್ತಾ ಇದ್ದೀವಿ, ಕಾಣಿಸುತ್ತಾ ಮೌಂಟ್ ಫ್ಯೂಜಿ ವ್ಯೂ ಅಂತ. ಮೌಂಟ್ ಫ್ಯೂಜಿ ಕಾಣಿಸ್ತಾ?
ಮೌಂಟ್ ಫ್ಯೂಜಿ ಕಾಣಿಸ್ಲಿಲ್ಲ, ಆದರೆ ಸೀನ್ಸ್ ಮಾತ್ರ ಬ್ಯೂಟಿಫುಲ್, ಟೋಟಲಿ ವರ್ತ್.
ಒಂದು ಸೆವೆನ್ ಅವರ್ಸ್ ಹೈಕ್ ಮಾಡ್ಕೊಂಡು ಹೋಗ್ಬೇಕು ಹಿಂಗೆ.
ರಾತ್ರಿ ಉಳ್ಕೋತಾರೆ. ಸೊ ಇವಾಗ ಬಿಟ್ರೆ ಹೈಕಿಗೆ ರಾತ್ರಿ ಅಲ್ಲೇ ಟೆಂಟ್ ಹಾಕೊಂಡು ಉಳ್ಕೊಂಡು ನಾಳೆ ಮಧ್ಯಾಹ್ನ ಬರ್ತಾರೆ ಹೈಕ್ ಮಾಡ್ಲಿಕ್ಕೆ. So Mount Fuji is famous for hiking ಕೂಡ. ನಮ್ಮ ಕರ್ನಾಟಕದ ಬಾವುಟ ಮೌಂಟ್ ಫುಜಿ ರಾರಾಜಿಸ್ತಾ ಇದೆ, ಕರಿತಾ ಇದೀವಿ ಎಲ್ಲಾರು.
ಚೆನ್ನಾಗಿದ್ಯಾ ಜಾಗ?
ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ.
ಫಸ್ಟ್ ಕ್ಲಾಸ್ ಆಗಿದೆ, ಫಸ್ಟ್ ಕ್ಲಾಸ್ ಆಗಿದೆ. ಎಲ್ಲ ನೋಡ್ಕೊಂಬಂದ್ವಿ.
ಟಿವಿಲಿ ನೋಡಿದ್ರಾ?
ಮೋಡ ಮೋಡ ಮುಚ್ಕೊಂಡ್ಬಿಡ್ತು, ಏನು ಮಾಡೋಕ್ಕಾಗಲ್ಲ.
ಅದು ಏನು ಮಾಡಲ್ಲ ನೋಡಿ, ಅಲ್ಲಿ ಫುಲ್ಲು ಮೋಡ ಕವಿದ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ.
ಹಾಂ.
ಹಂಗಾಗಿ
ಸರ್, ಏನು ಮೌಂಟ್ ಫ್ಯೂಜಿ ಕಾಣಿಸ್ತಾ? ಏನು ಕಾಣಿಸ್ಲಿಲ್ವಾ? ನಿಮ್ಗೆ ಎಲ್ಲಿ ಕಾಣಿಸ್ತು?
ನಾನು ಅಲ್ಲಿ ಮೇಲ್ಗಡೆ ಹೋಗಿದ್ದೆ, ಅಲ್ಲಿಂದ ಕಾಣಿಸ್ತದನ್ನ.
ವ್ಯೂ ಚೆನ್ನಾಗಿತ್ತಾ?
ತುಂಬಾ ಚೆನ್ನಾಗಿತ್ತು, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಸೂಪರ್ ಆಗಿತ್ತಾ? ಫುಲ್ಲು ಮೋಡ ಕವಿದ ವಾತಾವರಣ.
ಸೂಪರ್ ಸೂಪರ್ ಸೂಪರ್.
ಮೌಂಟ್ ಫುಜಿನ ನಮ್ಗೆ ಅಲ್ಲಿ ನೋಡೋಕ್ಕಾಗಲ್ಲ, ಆದ್ರೆ ನಾವೀಗ ಒಂದು ರೋಪ್ ಅಂದ್ರೆ ಕೇಬಲ್ ಕಾರ್ ತಗೊಂಡು ಮೇಲ್ಗಡೆ ಟಾಪಿ ನೋಡಕ್ ಹೋಗ್ತಾ ಇದೀವಿ. ಮೌಂಟ್ ಫುಜಿ ಅಷ್ಟೇ ನೋಡ್ತಾ ನಾವು, ಇದ್ ಕಡೆ ತಿರ್ಗ್ಸ್ರೆ ಬ್ಯೂಟಿಫುಲ್ ಲೇಕ್ ಕೂಡ ನೋಡ್ತಾ ಇದೀವಿ.
ಮುಂದೆ ಬನ್ನಿ ಎಲ್ಲೂ ಮುಂದೆ ಬನ್ನಿ, ಬೇರೆ ಯಾರು ಈ ಮಾತನ್ನು ಹೇಳೋದಿಲ್ಲ. ಸರ್ ಬನ್ನಿ, ಗುರುಪ್ರಸಾದ್ ಸರ್. ಬಾಯ್ ಬಾಯ್. ಎಲ್ಲರೂ ಒಟ್ಟಿಗೆ ಮೇಲೆ ಹೋಗ್ತಾ ಇದ್ದೀವಿ. ಆಂಜನೇಯ ಮೇಲ್ಗಡೆ ವ್ಯೂ ಕಾಣಿಸಂಗ್ ಮಾಡ್ಸಪ್ಪ ಮೌಂಟ್ ಫ್ಯೂಜಿದು. ಆಂಜನೇಯ ಎಲ್ಲದಕ್ಕೂ ನಡೆಯುತ್ತೆ. ಆಂಜನೇಯ ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೋತಾರೆ.
ಇಲ್ಲಾಂದ್ರೆ ನಡ್ಕೊಂಬರೋದಷ್ಟೇ.
ಬಾಯ್ ಬಾಯ್.
Get up on it and do. Get up on it and do.
ನೋಡ್ತೀನಿ ಇವರು ಅವ್ರ ಮೇಲ್ಗಡೆ ಬರೋವರೆಗೂ ಹಂಗೇ ಬಕ್ಕೊಂಡಿರ್ತಾರೆ. ನೋಡಿ ಅಲ್ಲಿ, ಅಲ್ಲಿ ನೋಡಿ ಸರ್, ಹಿಂದೆ ಹಿಂದೆ ನೋಡಿ, ಹಿಂದೆ ನೋಡಿ. ರೆಸ್ಪೆಕ್ಟು. ನಾವು ಹೋದ್ಮೇಲೆ ಬಾಯ್ ಅಂತಾರೆ. ಜಪಾನೀಸ್ ಅವ್ರು ಹೆಂಗ್ ಮಾಡ್ತಾರೆ? ಹಾ, ಹಂಗೆ ರೆಸ್ಪೆಕ್ಟ್. ನಮ್ಮ ನಾಲ್ಕನೇ ದಿನದ Japan ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತು ನಗೋಯಾ ಸಿಟಿಗೆ ಹೋಗಿ ಹಳೆ ಟ್ರೆಡಿಷನಲ್ ಕಲ್ಚರ್ ಆಫ್ ನಗೋಯಾನ ತಿರ್ಗಾಡ್ಕೊಂಡು ತೋರಿಸ್ತೀವಿ. ಜೈ ಕರ್ನಾಟಕ! ಮೊದಲು ನಾವು ಕಾರ್ಟೂನ್ ನೆಟ್ವರ್ಕಲ್ಲಿ ಅಲ್ಲಿ ಇಲ್ಲಿ ನೋಡ್ತಾ ಇದ್ವಿ ನಿಂಜಾ ಶೋಸ್ ಎಲ್ಲ. ಆದರೆ ನಿಜವಾಗ್ಲೂ ಇದ್ರಂತೆ ನಿಂಜಾ, ಆದರೆ ಇವಾಗಿಲ್ಲ. ಅದಕ್ಕೆ ಅವ್ರಿಗೋಸ್ಕರ ಒಂದು ಮ್ಯೂಸಿಯಂ ಮಾಡಿದ್ದಾರೆ. ಏನಿದು ನಿಂಜಾ ಹೋಗಿ ನೋಡೋಣ. ಅಂಕಲ್ ಆಂಟಿ ಫುಲ್ ರಿಲ್ಯಾಕ್ಸ್ ಆಗ್ಬಿಟ್ಟವ್ರೆ, ಫುಲ್ ರಿಲ್ಯಾಕ್ಸ್ ಆಗ್ಬಿಟ್ಟಿದ್ದಾರೆ ಆಂಟಿ. ಪ್ರಶಾಂತವಾಗಿ ಒಳ್ಳೆ ಗಾಳಿ ಬರ್ತೈತೆ, ಆರಾಮಾಗಿ ಕುತ್ಕೊಂಡು ನೋಡ್ಬೋದು.
ನಮ್ ಥರನೇ ಇವ್ರು ಕೂಡ ಅಷ್ಟೇ ಅಗರಬತ್ತಿ ಹಚ್ಚಿದ್ದಾರೆ. ಬಂದ ತಕ್ಷಣ ದೇವ್ರ ಮನೆಗೆ ಬರೋ ಫೀಲಿಂಗ್ ಆಯ್ತು ಆ್ಯಕ್ಚುಲಿ.
ಇವ್ರು ದೇವ್ರ ಇದು, ಯಾಕೆ ದೇವ್ರ ಮುಖ ಸಿಂಡರ್ಸ್ಕೊಂಡವ್ರೆ?
ಅವ್ರು ವಾರಿಯರ್, ವಾರಿಯರ್ ಅದಕ್ಕೆ ಕಿರ ಅವರು ವಾರಿಯರ್ ಕಿರಣ್, ಅದಕ್ಕೆ ವಾರಿಯರ್.
ವಾರಯರ ಯಾವುದು ಕೋಪದಲ್ಲೇ ಇರ್ತಾರೆ.
By using the secret passage, It seemed like they disappeared. Like this. Led to an empty. There are three boards with spaces between.
O,
The vase was buried underground, covered.
Japanese ರೆಸ್ಟೋರೆಂಟಲ್ಲಿ ನಾವು ಜಪಾನೀಸ್ ಸ್ಟೈಲ್ ಫುಡ್ ಟ್ರೈ ಮಾಡ್ತಾ ಇದ್ದೀವಿ. ಫಸ್ಟು ವೆಜಿಟೇರಿಯನ್ಸ್ ಕೇಳ್ಬಿಡೋಣ ಹೇಗಿದೆ ಅಂತ. ಸರ್, ಹೇಗಿದೆ ಜಪಾನೀಸ್ ಫುಡ್ಡು?
ಡಿಫ್ರೆಂಟ್ ಆಗಿದೆ, ಬಹಳ ಚೆನ್ನಾಗಿದೆ, ಬ್ಯೂಟಿಫುಲ್, ಒಳ್ಳೆ ಎಕ್ಸ್ಪೀರಿಯನ್ಸ್.
ಮೇಡಮ್, ಹೇಗಿದೆ ನಾನ್ ವೆಜ್ ಸ್ಟೈಲು ಫುಡ್ಡು?
ತುಂಬಾ ಚೆನ್ನಾಗಿದೆ, ನೋಡ್ಲಿಕ್ಕೇನೆ ತುಂಬಾ ಚೆನ್ನಾಗಿದೆ.
ಹಿಡ್ಕೊಳಕ್ ಬರ್ತಾ.
ಇದು ಹಾಟ್ ಪಾಟು ಏನಿಲ್ಲ, ಇದು ವೆಜಿಟೇರಿಯನ್ ಸೂಪು.
ಹಾಂ,
ಜೊತೆಗೆ ಇದು ಬಂದು ಫಿಶ್ ಕೇಕ್ಸ್. ಅಂದ್ರೆ ಇವ್ರದ್ದು ನಾನ್ ವೆಜ್ ಅಂದ್ರೆ ಪೋರ್ಕ್ ಇರಲ್ಲ, ಚಿಕನ್ ಇರಲ್ಲ, ಏನೂ ಇರಲ್ಲ. ಇದು ಬಂದು ಬರೀ ಫಿಶ್ ಕೇಕ್ಸ್ ಮತ್ತೆ ಸ್ವಲ್ಪ ಸೊಪ್ಪು ಸೊಪ್ಪು ಸದೆ ತರಕಾರಿಗಳು. ಆಮೇಲೆ ಇಲ್ಲಿ ಡೆಸರ್ಟ್ ಮತ್ತೆ ಸ್ವಲ್ಪ ಸೊಪ್ಪು ಸದೆ ಒಂದ್ ಸೆಕೆಂಡ್. ಇಷ್ಟೇ Japanese ಇದು ಇಷ್ಟು ಅಂತ ಕಾಣುತ್ತೆ, ಎಷ್ಟು ಕ್ವಾಂಟಿಟಿ ಇದೆ ನೋಡಿ.
okay.
ಆಮೇಲೆ ರೈಸ್ ಕಮ್ಮಿ ತಿಂತಾರಲ್ಲ, ಇಷ್ಟೇ ರೈಸ್ ಸಿಗೋದು, ನಮ್ಮ ಥರ ರೈಸ್ ಫುಲ್ ತಿನ್ನಲ್ಲ ಇವರು.
How is the experience Japanese style food?
ತುಂಬಾ ಚೆನ್ನಾಗಿದೆ. ಅವ್ರದ್ದು ಫುಡ್ಡು ಎಷ್ಟು ಒಂಥರ like when you having it already healthy ಅಂತ ಅನ್ಸುತ್ತೆ ಅದು.
ಹಂಗೆ
Like it's very light and you you will get to know it's very healthy.
ನಾವೀಗ Japan ಲ್ಲಿ ಕಿಯೋಮಿಜು ಟೆಂಪಲ್ ಅಂತ ಇದ್ದೀವಿ. ಇದು ಇಡೀ Japan ಲ್ಲೇ ಸಖತ್ತಾಗಿರೋ ಟೆಂಪಲ್. ಯಾಕಂದರೆ ಇದು ಒಂದೇ ಟೆಂಪಲ್ಲು, ಹಳೇ ಕಾಲದಲ್ಲಿ ಹೆಂಗಿತ್ತಲ್ಲ ಆ ಟೆಂಪಲ್ ಇನ್ನೂ ಹಂಗೆ ಇದೆ.
ನಾವು ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರನ್ನ ಈ ಟೆಂಪಲ್ನ ತೋರ್ಸಕ್ಕೆ ಕರ್ಕೊಂಡ್ ಬಂದಿದ್ದೀವಿ.
ಸೂಪರ್ ಆಗಿದೆ ಗುರು ದೇವಸ್ಥಾನ. ಎರಡನೇ ಸರಿ ಬರ್ತಾಯಿದ್ರು ಏನೋ ಒಂಥರ ಫೀಲಿಂಗು. ಆದರೆ ಇವಾಗ ಇಲ್ಲಿ ಟೆಂಪ್ರೇಚರ್ ಬಂದ್ಬಿಟ್ಟು ಮೂವತ್ತ ಒಂದು ಡಿಗ್ರಿ ಇದೆ. ಆದರೆ ಫೀಲ್ ಬಂದ್ಬಿಟ್ಟು ಒಂದು ಮೂವತ್ತೆಂಟು ನಲ್ವತ್ತು ಡಿಗ್ರಿ ಥರ ಇದೆ. ಬಿಸಿಲು ಚುಚ್ತೈತೆ ಹಂಗೆ, ಸಖತ್ ಚಳಿ ಆಗ್ತೈತೆ ಅಲ್ಲ.
ಹ್ಯೂಮಿಡ್ ಜಾಸ್ತಿ.
ಅದು ಬುದ್ಧ ಕಾಲಿಟ್ಟಿರ ಕಲ್ಲಂತೆ ಇದು. ಇದು ಎಷ್ಟೇ ಬಿಸಿಲಿಗಿದ್ರು ತಣ್ಣಗಿರುತ್ತಂತೆ, ಬಿಸಿನೇ ಆಗಲ್ವಂತೆ.
ಹೊತ್ತಿರುವ ಉರಿಯಲ್ಲಿ ಆಯಿತಾಜ್ಯ, ಹಿಂದೆ ಬಿದ್ದವು ಎಲ್ಲೋ ಕುದುರೆ ಕಾಲಾಳು, ಬಿಚ್ಚಿ ಉದುರಿತು ಮನದ ಬಾಳು. ಹೀಗೆ ಹೇಳಿ ಆಸೆ ಬಿಟ್ಟ ಬುದ್ಧ, ಜೊತೆಗೆ ದೇಶ ಬಿಟ್ಟ ಬುದ್ಧ, Japan ಇನಲ್ಲಿ ಹೆಜ್ಜೆ ಇಟ್ಟ ಬುದ್ಧ, ಅವನ ಹೆಜ್ಜೆಯನ್ನು ಹುಡುಕಿಕೊಂಡು ಬರುವ ಆಸೆ ಇಟ್ಟ ಬುದ್ಧ. ಬುದ್ಧ ಭಗವಾನಿಗೆ ನಮಸ್ಕಾರಗಳು. ಜೈ ಜೈ.
ಟೆಂಪಲ್ ಎಲ್ಲ ತಿರ್ಗಾಡ್ಕೊಂಬಂದ್ವಿ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರು ಈ ಜನ ಜಂಗುಳಿ ಮಧ್ಯೆ ಶಾಪಿಂಗ್ ಹೋಗ್ಬಿಟ್ಟವ್ರೆ. ಇವಾಗ ಅವ್ರು ಹುಡ್ಕೊಂಡು ಕರ್ಕೊಂಡು ಹೋಗ್ಬೇಕು ಒಬ್ಬೊಬ್ರನ್ನೇ. ಕಾಣಿಸ್ತಾ ಇದಾರ ಯಾರಾದ್ರು?
ಒಬ್ರು ಕಾಣಿಸ್ತಾ ಇಲ್ಲ. ಸುನ್ನಿ ಕಟ್ಟ ಕಟ್ಟಕ್ಕ ಶೇಕ್ it Pushpavathi ಹಿಂಗೆ.
ಶೇಕ್ it Pushpavati ಟಿಂಗ್ ಟಿಂಗ್ ಎಲ್ಲರೂ ಆಡಬೇಕು. ನಾವೀಗ Japan ಲ್ಲಿ the traditional tea ಸೆರೆಮನಿಗೆ ಹೋಗ್ತೀವಿ. ನಮ್ಮ ಕಡೆ ಎಲ್ಲ ಹೆಂಗೆ ಒಂದು ಫಂಕ್ಷನ್ ಇರುತ್ತಲ್ಲ, ಅದೇ ಥರ Japan ಲ್ಲಿ ಟೀ ಸೆರೆಮನಿ ಇವ್ರಿಗೊಂದು ಟ್ರೆಡಿಷನ್ ಥರ, ಒಂದು ಕಲ್ಚರ್ ಥರ ಅವ್ರ ಆಚಾರ ವಿಚಾರ ತೋರಿಸ್ತಾರೆ.
ಬನ್ನಿ ಬನ್ನಿ ಬನ್ನಿ.
ನೋಡೋಣ ಹೆಂಗಿರುತ್ತೆ Japan ಲ್ಲಿ ಟೀ ಸೆರೆಮನಿ ಅಂತ. ಈ ಥರ ಹಿಂಗೆ ಟ್ರೆಡಿಷನಲ್ ಟೀ ಸೆರೆಮನಿ, ಎಲೆಗಳು ಇಟ್ಕೊಂಡು ಮಾಡಿ ಆ ಥರ ಟೇಸ್ಟ್ ಆಗಿದೆ. ಇದು ತುಂಬ ಕುಡಿದ್ರೆ ನಮ್ಮ ಚರ್ಮಕ್ಕೆ ಒಳ್ಳೇದಂತೆ, ಚರ್ಮ ಕಾಯಿಲೆ ಬರಲ್ವಂತೆ ಅಂತ.
ಲಾಸ್ಟಿಗೆ ಸುಯಿ ಅಂತ ಮಾಡಿ.
ಸೂಪರ್. ಹೆಂಗಿತ್ತು? ಹಾಂ, ಇವಾಗ ಬೆಳಿಗ್ಗೆ ಕ್ಲೀನಾಗಿ ಹೋಗುತ್ತೆ ಮೋಷನ್. ಇವರು ಎಂಜಾಯ್ ಮಾಡ್ತಾವ್ರೆ. ಚೆನ್ನಾಗಿದ್ಯಾ ಆಂಟಿ? ಸೌಂಡ್ ಮಾಡಿ ಉರ್ರನ್ನಿ. ಹೌದಾ?
ಕಹಿ ಹೆಂಗಿದೆ ಅಂದ್ರೆ ಕಹಿ ಇದೆ.
ಹೆವಿ ಕೈ ಇದೆಯಾ? ನಾನು ಬೇಡ ಹಂಗಂದ್ರೆ. ಬೆಳಿಗ್ಗೆ ಎದ್ದು ಕಾಲು ಸೂಪ್ ಕುಡಿಯೋಕೆ ಬಿಡ್ತಾರೆ.
Nice, very nice. ಏನು ಹೇಳಬೇಕು? ಇತಾದಾಕಿಮ. ಹಾಂ, ಸೊ ನೈಸ್.
ನೋಡಿ, ರೆಸ್ಪೆಕ್ಟ್ ಕೊಡ್ತಾರೆ ನೋಡಿ. ಇಷ್ಟು ಜನದ್ದು ತೋರಿಸ್ದೆ ನಾನು ಕುಡ್ದಿದ್ದು ಹೆಂಗಿದೆ ಅಂತ. ನಾನೇ ಒಂದು ಕುಡಿತೀನಿ ನಿಜವಾಗ್ಲು. ಯಪ್ಪ ಎಲೆ ಸಿಪ್ಪೆ, ಯಪ್ಪ ಸೊಪ್ಪು ಸೊದೆ.
ಇದೆ ಆಗಸ್ಟ್ ಹದಿನೆಂಟನೇ ತಾರೀಕು ನಾವು ನಮ್ಮ ಮೂರನೇ ಯುರೋಪ್ ಟ್ರಿಪ್ನ ಸ್ಟಾರ್ಟ್ ಮಾಡ್ತಾ ಇದೀವಿ.
ಎಲ್ಗತ್ತಾ ಟೋಟಲ್ ಎಂಟು ದೇಶ, ಸ್ವಿಟ್ಜರ್ಲೆಂಡು, ಜರ್ಮನಿ, ನೆದರ್ಲೆಂಡ್ಸು, ಎಂಟು ಯುರೋಪಿಯನ್ ದೇಶಗಳು ಕರ್ಕೊಂಡು ಹೋಗ್ತಾ ಇದೀವಿ. ಆಗಸ್ಟ್ ಹದಿನೆಂಟನೇ ತಾರೀಕು ಹದಿಮೂರು ದಿನ. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ನಿಮ್ಮ ಸ್ಲಾಟ್ಸ್ನ ಬುಕ್ ಮಾಡ್ಕೊಳ್ಳಿ.